ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ ಒಂದಷ್ಟು ವಿಚಾರವನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಳಬೇಕು. ನಿನ್ನೆ ವಿಡಿಯೋದಲ್ಲಿ ನಾನು POKಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂತಹ ವಿವರಣೆಯನ್ನು ಕೊಟ್ಟಿದ್ದೆ. POKಯನ್ನ ಪಾಕಿಸ್ತಾನ ವಶಕ್ಕೆ ತೆಗೆದುಕೊಂಡಿದ್ದು ಹೇಗೆ, ಅದಾದ ಬಳಿಕ ಭಾರತ ಯಾವಾಗ POKಯನ್ನು ವಾಪಸ್ ಮರಳಿ ಪಡೆಯೋದಕ್ಕೆ ಪ್ರಯತ್ನವನ್ನ ಪಡ್ತು, ಯಾರ ಎಡವಟ್ಟಿನಿಂದ POK ಪಾಕಿಸ್ತಾನದ ಪಾಲಾಯಿತು, ಸದ್ಯದ ಪರಿಸ್ಥಿತಿ ಹೇಗಿದೆ, ಅಲ್ಲಿ ಏನಿದೆ, ಯಾವ ಆಡಳಿತ ಇದೆ, ಅದೆಲ್ಲವನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೆ. ಯಾರಾದರೂ ನೋಡಿಲ್ಲ ಅಂತಾದ್ರೆ ಆ ವಿಡಿಯೋವನ್ನು ಒಮ್ಮೆ ನೋಡ್ಕೊಂಡು ಬನ್ನಿ, ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರ ಅದು. ಚಿಕ್ಕದಾಗಿ ಅದನ್ನ ಶಾರ್ಟ್ ಆಗಿ ಎಕ್ಸ್ಪ್ಲೈನ್ ಮಾಡಿ ನಾನು ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ನೋಡಿ, ನಾವು ಭಾರತದ ಮ್ಯಾಪ್ ಅಂದಾಗ ನಾವು ಚಿಕ್ಕಂದ್ರಿಂದಲೂ ಕೂಡ ನೋಡ್ಕೊಂಡು ಬಂದಿರುವಂಥ ಮ್ಯಾಪ್ ಅಂದ್ರೆ ಇದು ಕಂಪ್ಲೀಟ್ ಮ್ಯಾಪ್ ಅನ್ನ ನಾವು ನೋಡ್ತೇವೆ. ಆದರೆ ಮ್ಯಾಪ್ ಅಲ್ಲಿ ಇರುವ ರೀತಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಆ ಭಾಗ ಇಲ್ಲ. ಈ ಭಾಗ ಅಕ್ಸೈ ಚಿನ್ ಅಂತ ಹೇಳಿ ಕರಿತೀವಿ. ಅದನ್ನ ಚೀನಾ ತನ್ನ ವಶಕ್ಕೆ ತೆಗೆದುಕೊಂಡಿದೆ 1962ರ ಯುದ್ಧದ ಸಂದರ್ಭದಲ್ಲಿ ಭಾರತ ಸೋತಾಗ. ಇಲ್ಲಿ ಗಮನಿಸ್ತಾ ಇದ್ದೀವಲ್ಲ, ಇದನ್ನ POK ಅಂತ ಹೇಳಿ ಕರಿತೀವಿ. ಗಿಲ್ಗಿಟ್ ಬಲ್ಟಿಸ್ತಾನ್ ಎನ್ನುವಂತ ಒಂದು ಪ್ರದೇಶ, ಆಜಾದ್ ಕಾಶ್ಮೀರ್ ಎನ್ನುವಂತ ಒಂದು ಪ್ರದೇಶ. ಪಾಕಿಸ್ತಾನ ಇದನ್ನ ಎರಡು ರೀತಿಯಲ್ಲಿ ಡಿವೈಡ್ ಮಾಡಿದೆ. ಇಲ್ಲಿ ರಾಷ್ಟ್ರಪತಿಗಳಿದ್ದಾರೆ, ಪ್ರಧಾನಮಂತ್ರಿಗಳಿದ್ದಾರೆ, ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಎಲ್ಲವೂ ಕೂಡ ಇದೆ. ಈ ಆಜಾದ್ ಕಾಶ್ಮೀರಕ್ಕೂ ಮುಖ್ಯಮಂತ್ರಿಗಳಿದ್ದಾರೆ, ಅಲ್ಲಿಯೂ ಕೂಡ ಆಡಳಿತ ಇದೆ. ಆದ್ರೆ ಕಂಪ್ಲೀಟ್ ಕಂಟ್ರೋಲ್ ಇರೋದು ಪಾಕಿಸ್ತಾನದ ಕೈಯಲ್ಲಿ. ಇದನ್ನ ನಾವು POK ಎನ್ನುವ ರೀತಿಯಲ್ಲಿ ಕರಿತೀವಿ. ಇಲ್ಲಿ ಕಪ್ಪದಾಗಿ ಕಾಣಿಸ್ತಾ ಇದೆಯಲ್ಲ, ಈ ಪ್ರದೇಶವನ್ನ ನಾವು ಶಂಗ್ಜಮ್ ವ್ಯಾಲಿ ಎನ್ನುವ ರೀತಿಯಲ್ಲಿ ಕರಿತೀವಿ. 1963ರಲ್ಲಿ ಪಾಕಿಸ್ತಾನ ಭಾರತದಿಂದ ವಶಕ್ಕೆ ತೆಗೆದುಕೊಂಡಂತ ಈ ಪ್ರದೇಶವನ್ನ ಚೀನಾಗೆ ಗಿಫ್ಟ್ ರೂಪದಲ್ಲಿ ಕೊಟ್ಟಿದೆ. ಇದರಲ್ಲಿ ಆಡಳಿತ ಇರೋದು ಚೀನಾ ಕೈಯಲ್ಲಿ. ಅಂದ್ರೆ ಈ ಮ್ಯಾಪಲ್ಲಿ ನಿಮಗೆ ಈ ಕಡೆ ಚೀನಾ, ಈ ಕಡೆ ಪಾಕಿಸ್ತಾನ, ಈ ಕಡೆ ಪಾಕಿಸ್ತಾನ ಚೀನಾ ಕಂಟ್ರೋಲ್ ಕೊಟ್ಟಿರುವಂತ ಪ್ರದೇಶ, ಈ ಇಷ್ಟೇ ಇಷ್ಟು ಪ್ರದೇಶ ಮಾತ್ರ ಭಾರತದ ಆಡಳಿತದಲ್ಲಿ ಅಥವಾ ಭಾರತ ಕಂಟ್ರೋಲ್ ಇರೋದು. ಒಂದು Jammu kashmir ಮತ್ತೊಂದು ಲಡಾಖ್. ಇದನ್ನ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಂತೀವಿ, ಇದನ್ನ ಲೈನ್ ಆಫ್ ಕಂಟ್ರೋಲ್ ಎನ್ನುವ ರೀತಿಯಲ್ಲಿ ಕರಿತೀವಿ. ಇದು POKಗೆ ಸಂಬಂಧಪಟ್ಟಂತ ಮಾಹಿತಿ. ಇವತ್ತು ನಾನು ಹೇಳೋದಿಕ್ಕೆ ಹೊರಟಿರೋದು ಈ POK ವಿಚಾರವನ್ನ ಅಲ್ಲ. ಸದ್ಯ ಪಾಕಿಸ್ತಾನಕ್ಕೆ ಆತಂಕ ಇರೋದು ಏನ್ ಗೊತ್ತಾ? ಈ ಭಾರತ ಏನಾದ್ರೂ ಯುದ್ಧ ಮಾಡ್ತು ಅಂತಾದ್ರೆ ಪಾಕಿಸ್ತಾನ ಡಿವೈಡ್ ಆಗುವಂತ ಸಾಧ್ಯತೆ ಇದೆ, ಅಥವಾ ಪಾಕಿಸ್ತಾನ ವಿಭಜನೆ ಆಗತ್ತೆ, ಅಥವಾ ಎರಡು ಹೋಳಾಗುವಂತ ಸಾಧ್ಯತೆ ಇದೆ. ಪಾಕಿಸ್ತಾನ ಪಕ್ಕದಲ್ಲೇ ಮತ್ತೊಂದು ರಾಷ್ಟ್ರ ಉದಯ ಆಗುತ್ತೆ. ನಿಮ್ಮಲ್ಲಿ ಒಂದಷ್ಟು ಮಂದಿಗೆ ಈ ವಿಚಾರ ಗೊತ್ತಿದೆ, ಇನ್ನೊಂದಷ್ಟು ಮಂದಿಗೆ ಈ ವಿಚಾರ ಗೊತ್ತಿರ್ಲಿಕ್ಕಿಲ್ಲ. ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತ ವಿಚಾರ, ನಾವೆಲ್ಲರೂ ಕೂಡ ಇದನ್ನು ತಿಳ್ಕೊಳ್ಳೇಬೇಕಾಗತ್ತೆ. ಈಗ ಪಾಕಿಸ್ತಾನಕ್ಕೆ ಪ್ರಮುಖವಾದಂತ ಆತಂಕ ಏನು ಗೊತ್ತಾ? ಭಾರತ ಏನಾದ್ರೂ ಯುದ್ಧ ಸಾರ್ತು ಅಂತ ಇಟ್ಕೊಳ್ಳಿ, ಆ ಕಡೆ ಅಫ್ಘಾನಿಸ್ತಾನ ಭಾಗದಿಂದ ತಾಲಿಬಾನ್ಗಳು ಕೂಡ ಅಟ್ಯಾಕ್ ಮಾಡುವಂತ ಸಾಧ್ಯತೆ. ಈಗಾಗಲೇ POKಯಲ್ಲೂ ಕೂಡ ಜನ ದಂಗೆದ್ದಿದ್ದಾರೆ, ನಿಮ್ಮ ಸಹವಾಸವೇ ಬೇಡ ನಮಗೆ ಅಂತ ಹೇಳಿ. ಹೀಗಾಗಿ POK ಜನರ ಪ್ರತಿಭಟನೆ ಇನ್ನಷ್ಟು ಜಾಸ್ತಿ ಆಗಬಹುದು. ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ ಪಾಕಿಸ್ತಾನಕ್ಕೆ ಆತಂಕ ಇರೋದು ಈ ಬಲೂಚಿಗಳ ಬಗ್ಗೆ ಅಥವಾ ಬಲೂಚಿಸ್ತಾನಕ್ಕೆ ಸಂಬಂಧಪಟ್ಟ ಹಾಗೆ.
ಏನಿದು balochistan? ಯಾಕೆ ಪಾಕಿಸ್ತಾನಕ್ಕೆ ಅದರ ಬಗ್ಗೆ ಆತಂಕ? ಯಾವಾಗ ಬೇಕಾದ್ರೂ ಪಾಕಿಸ್ತಾನ ಡಿವೈಡ್ ಆಗಬಹುದಾದಂಥ ಪರಿಸ್ಥಿತಿ ಇದೆಯಲ್ಲ, ಅದೇನು? ವಿವರವನ್ನ ನೀಡ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ನೀವು ಪಾಕಿಸ್ತಾನವನ್ನ ಗಮನಿಸ್ತಾ ಇದ್ದೀರಿ. ಇದು ಸದ್ಯದ ಪಾಕಿಸ್ತಾನ. ಎಷ್ಟು ದಿನಗಳ ಕಾಲ ಪಾಕಿಸ್ತಾನದ ಮ್ಯಾಪ್ ಹೀಗೆ ಇರುತ್ತೋ ಗೊತ್ತಿಲ್ಲ, ಯಾವಾಗ ಬೇಕಾದ್ರೂ ಬದಲಾಗುವಂತ ಸಾಧ್ಯತೆ ಇದೆ. ನೀವಿಲ್ಲಿ ನೋಡಿ, ಈಗ ನೀಟಾಗಿ ಅರ್ಥ ಆಗತ್ತೆ, ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ. ಇದು ಭಾರತ, ಓಕೆನಾ? ಇದು ಭಾರತ. ಭಾರತ ಅಂದ್ರೆ ನಮಗೆ ಈ ಇಷ್ಟು ಭಾರತ ಅನ್ಕೊಂಡಿದ್ದೀವಿ, ಆದ್ರೆ ಭಾರತ ಅಂದ್ರೆ ಭಾರತ ತಲೆ ಇಷ್ಟೇ ಇರೋದು ಸದ್ಯ ಆಡಳಿತದ ವಿಚಾರದಲ್ಲಿ. ನಾವು ಭಾರತ ಇಷ್ಟು ಅಂತ ನಾವು ಪರಿಗಣಿಸೋದು, ಬಟ್ ಆಡಳಿತದ ವಿಚಾರದಲ್ಲಿ ಇಷ್ಟೇ ಇರೋದು. ಈ ಕಡೆ ಚೀನಾ ಇದೆ, ಈ ಕಡೆ POK ಇದೆ, ನಿಮಗೆಲ್ಲ ಗೊತ್ತಿರುವಂತ ವಿಚಾರ ಇದು, ಓಕೆನಾ? ಇದು ಭಾರತ. ಭಾರತ ಪಕ್ಕದಲ್ಲಿ ನಿಮಗೆ ಪಾಕಿಸ್ತಾನ ಕಾಣಿಸ್ತಾ ಇದೆ. ಈಗ ಸದ್ಯಕ್ಕೆ ಪಾಕಿಸ್ತಾನ ಇರೋದು ಇದೆಲ್ಲವನ್ನು ಕೂಡ ಆಕ್ರಮಿಸಿಕೊಂಡಿರುವಂತ ಅಥವಾ ಒಟ್ಟಾರೆಯಾಗಿರುವಂತ ಪಾಕಿಸ್ತಾನ. ಈ ಕಡೆ ಇದೆಯಲ್ಲ, ಇದು balochistan. ಈಗೇನಾದ್ರೂ ಪಾಕಿಸ್ತಾನ ಡಿವೈಡ್ ಆಯ್ತು ಅಂತಾದ್ರೆ ಭಾರತ, ಪಾಕಿಸ್ತಾನ, balochistan, ಅಫ್ಘಾನಿಸ್ತಾನ, ಇರಾನ್ ಈ ರೀತಿಯಾಗಿ ದೇಶಗಳೆಲ್ಲವೂ ಕೂಡ ನಿಮಗೆ ಕಂಡು ಬರುತ್ತೆ. ಸದ್ಯಕ್ಕೆ ಒಟ್ಟಿಗೆ ಇದೆ ಪಾಕಿಸ್ತಾನ, balochistan. ಯಾವಾಗ ಬೇಕಾದ್ರೂ ಡಿವೈಡ್ ಆಗ್ಬೋದು. ಡಿವೈಡ್ ಆಯ್ತು ಅಂತಾದ್ರೆ ಈ ಕಡೆ ಪಾಕಿಸ್ತಾನ, ಈ ಕಡೆ balochistan ಎನ್ನುವ ರೀತಿಯಲ್ಲಿ ಡಿವೈಡ್ ಆಗುತ್ತೆ. ಇದನ್ನು ನಾವು ಗಮನಿಸಬೇಕು. ಯಾಕೆ ಅಂತ ಪರಿಸ್ಥಿತಿ ಇದೆ, ಅಲ್ಲಿ ಏನಾಗ್ತಿದೆ ಅನ್ನೋದನ್ನ ಈಗ ವಿವರಿಸ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಇನ್ನೊಮ್ಮೆ ಇದು ವಿವರಿಸ್ಬಿಡ್ತೀನಿ ಇದು ಹೇಗಿದೆ ಅಂತ, ಆಮೇಲೆ ಉಳಿದ ವಿಚಾರಕ್ಕೆ ಹೋಗ್ತೀನಿ. ಪಾಕಿಸ್ತಾನದ ನೀವು ಪ್ರಾಂತ್ಯಗಳನ್ನ ಗಮನಿಸ್ತಾ ಹೋಗೋದಾದ್ರೆ ಪ್ರಮುಖವಾಗಿ ಖೈಬರ್ ಪಖ್ತೂನ್ಖ್ವಾ ಅಂತೇಳಿ ನೀವು ಕೇಳಿರ್ತೀರಿ, ಇದೊಂದು ಪ್ರದೇಶ. ಈ ಕಡೆ ಪಂಜಾಬ್ ಪ್ರದೇಶ, ಈ ಕಡೆ ಸಿಂಧು, ಈ ಕಡೆ balochistan. ಒಟ್ಟು 4: balochistan, ಸಿಂಧು, ಪಂಜಾಬು, ಹಾಗೆ ಖೈಬರ್ ಪಖ್ತೂನ್ಖ್ವಾ. ಈಗ ಪಾಕಿಸ್ತಾನ ವಿಶೇಷವಾಗಿ ಗಮನ ಕೊಡ್ತಾ ಇರೋದು ಅಥವಾ ಸ್ವಲ್ಪ ಮಟ್ಟಿಗೆ ಶ್ರೀಮಂತರಿರೋದು ಅಥವಾ ಆರ್ಥಿಕವಾಗಿ ಸದೃಢ ಇರುವಂಥ ಪ್ರದೇಶ ಅಂದ್ರೆ ಈ ಖೈಬರ್ ಪಖ್ತೂನ್ಖ್ವಾ. ಇಲ್ಲೇ ಇಸ್ಲಾಮಾಬಾದ್ ಇದೆ, ಪೇಶಾವರ ಇದೆ, ಲಾಹೋರ್ ಇಂತಹ ಪ್ರದೇಶಗಳೆಲ್ಲವೂ ಕೂಡ ಇದೆ. ಪಂಜಾಬು ಪರವಾಗಿಲ್ಲ, ಸಿಂಧ್ ಪ್ರಾಂತ್ಯದ ಅಲ್ಲಿ ಕರಾಚಿ ಇದೆ, ಅದು ಕೂಡ ಪರವಾಗಿಲ್ಲ. ಆದ್ರೆ ಕಂಪ್ಲೀಟ್ ಒಂದು ರೀತಿಯಲ್ಲಿ ನೆಗ್ಲೆಕ್ಟ್ ಆಗಿರುವಂಥ ಪ್ರದೇಶ ಅಂದ್ರೆ ಅದು balochistan. ಈಗ ಬಲೂಚಿಸ್ತಾನದಿಂದ ಪಾಕಿಸ್ತಾನಕ್ಕೆ ಏನೇನು ಸಮಸ್ಯೆ ಆಗ್ತಿದೆ ಅಂದ್ರೆ, ಮೊನ್ನೆ ಮೊನ್ನೆ ತಾನೇ ಇಡೀ ಜಗತ್ತಿನಾದ್ಯಂತ ಸುದ್ದಿ ಆಯ್ತು, balochistan ಲಿಬರೇಷನ್ ಆರ್ಮಿ ಅಂತ ಅವ್ರದ್ದೊಂದು ಸಂಘಟನೆ ಇದೆ. ಅವರದನ್ನ ಪ್ರತ್ಯೇಕವಾದಿಗಳು ಅಂತ ಕರ್ಕೊಳ್ತಾರೆ. ಪಾಕಿಸ್ತಾನ ಅವರನ್ನ ಭಯೋತ್ಪಾದಕರು ಅಂತ ಕರೆಯುತ್ತೆ, ಇಡೀ ಜಗತ್ತು ಅವರನ್ನ ಪ್ರತ್ಯೇಕವಾದಿಗಳು ಅಂತ ಕರೆಯುತ್ತೆ. ಅವ್ರು ಏನು ಮಾಡಿದ್ರು ಅಂದ್ರೆ, ಪಾಕಿಸ್ತಾನದ ಒಂದು ಜಾಫರ್ ಎನ್ನುವಂಥ ಟ್ರೈನನ್ನೇ ಹೈಜಾಕ್ ಮಾಡಿದ್ರು. ಒಂದು 500 ಪ್ರಯಾಣಿಕರಿದ್ರು. ಟ್ರೈನ್ ಹೈಜಾಕ್ ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ, ತಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ರು. ಒಂದು 25 ಜನ ಏನೋ ಆ ಸಂದರ್ಭದಲ್ಲಿ ಹತರಾಗ್ಬಿಟ್ರು. ದೊಡ್ಡದಾಗಿರುವಂಥ ದಾಳಿ. ಅದಾದ ಬಳಿಕ ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಂಬಂಧ ಹಾಳಾದಂಥ ಸಂದರ್ಭದಲ್ಲಿ IED bomb ಸ್ಫೋಟ ಮಾಡಿ ಪಾಕಿಸ್ತಾನದ 10 ಸೈನಿಕರನ್ನ ಬಲಿ ಪಡ್ಕೊಂಡಿದ್ದಾರೆ. ಯಾವಾಗ ಏನು ಬೇಕಾದ್ರೂ ಆಗಬಹುದು ಎನ್ನುವಂಥ ಪರಿಸ್ಥಿತಿ. ನಿರಂತರವಾಗಿ balochistan ಲಿಬರೇಷನ್ ಆರ್ಮಿ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಸಾರ್ತಾ ಇದೆ ಅಥವಾ ಪಾಕಿಸ್ತಾನದ ವಿರುದ್ಧ ತನ್ನ ಆಕ್ರೋಶವನ್ನ ಹೊರಹಾಕ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ಏನು? ಆ ವಿವರವನ್ನ ಇದೀಗ ಗಮನಿಸ್ತಾ ಹೋಗೋಣ.
ಬಂಧುಗಳೇ, 1947ರವರೆಗೂ ಕೂಡ ಈ balochistan ಸ್ವತಂತ್ರ ರಾಷ್ಟ್ರವಾಗಿತ್ತು ಅಥವಾ ಅಖಂಡ ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತಲ್ಲ. ಆ ಸಂದರ್ಭದಲ್ಲಿ ಬೇರೆ ಬೇರೆ ಸಂಸ್ಥಾನಗಳಿದ್ವು. ನಮ್ಮಲ್ಲೂ ಕೂಡ ಮೈಸೂರು ಒಂದು ಸಂಸ್ಥಾನ ಅಥವಾ ಬೇರೆ ಬೇರೆ ನಮ್ಮಲ್ಲೂ ಬೇಕಾದ ಸಂಸ್ಥಾನಗಳೆಲ್ಲವೂ ಕೂಡ ಇದ್ವಲ್ಲ. ಅದೇ ರೀತಿಯಾಗಿ balochistan ಕೂಡ ಒಂದು ಪ್ರತ್ಯೇಕವಾದಂಥ ಒಂದು ಸಂಸ್ಥಾನ ಅಥವಾ ಪ್ರತ್ಯೇಕವಾದಂಥ ಒಂದು ಸ್ವಾಯತ್ತವಾದಂಥ ರಾಷ್ಟ್ರ. ಈ ಹಿಂದಿನ ಇತಿಹಾಸಕ್ಕೆ ಹೋಗ್ಬಿಟ್ರೆ ಅದ್ರ ಇತಿಹಾಸ ಬೇರೆ ಬೇರೆ ಇದೆ ಬಿಡಿ. ಅಲ್ಲಿ ಅಖಂಡ ಭಾರತ ಆಗ ಹಿಂದೂಗಳು ಕೂಡ ಅಲ್ಲಿದ್ರು, ಬೌದ್ಧರು ಕೂಡ ಇದ್ರು, ನಮ್ಮ ಚಂದ್ರಗುಪ್ತ ಮೌರ್ಯ ಕೂಡ ಬಲೂಚಿಸ್ತಾನವನ್ನ ಆಳಿದ್ದಾರೆ ಅಥವಾ balochistan ಅವ್ರ ಕಂಟ್ರೋಲ್ನಲ್ಲಿತ್ತು. ಈ ರೀತಿಯಾಗೆಲ್ಲ ಕೂಡ ಇತ್ತು. ಆಮೇಲೆ ಬರ್ತಾ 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 ಅದು ಬ್ರಿಟಿಷರ ಕಂಟ್ರೋಲ್ಗೆ ಬಂತು. ಬ್ರಿಟಿಷರು ದೇಶವನ್ನ ಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನವನ್ನ ಡಿವೈಡ್ ಮಾಡ್ತಾರೆ. ಆಗ ಬೇರೆ ಬೇರೆ ಸಂಸ್ಥಾನಗಳಿಗೆ ಅವರೇ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ರು, ನೀವು ಭಾರತಕ್ಕಾದ್ರೂ ಸೇರಬಹುದು, ಪಾಕಿಸ್ತಾನಕ್ಕಾದ್ರೂ ಸೇರಬಹುದು, ಅಥವಾ ನೀವು ಸ್ವತಂತ್ರವಾಗಿರಬಹುದು ಅಂತ ಹೇಳಿ. ಒಟ್ಟಾರೆಯಾಗಿ ಬ್ರಿಟಿಷರ ಮನಸ್ಸಲ್ಲಿ ಇದ್ದಿದ್ದೇನಪ್ಪ ಅಂದ್ರೆ ಇವ್ರು ಯಾವತ್ತೂ ನೆಮ್ಮದಿಯಿಂದ ಇರಬಾರ್ದು, ಕಚ್ಚಾಡ್ಕೊಳ್ತಾನೆ ಇರಬೇಕು, ಅವರ ನಡುವೆ ಏನಾದ್ರೂ ಆಗ್ತಾನೆ ಇರಬೇಕು ಅಂತ ಹೇಳಿ. ಆಗ ಭಾರತದಲ್ಲಿ ಏನಾಯ್ತು? ಆಗ ಬಹುತೇಕ ಸಂಸ್ಥಾನಗಳೆಲ್ಲವೂ ಕೂಡ ಭಾರತಕ್ಕೆ ಸೇರ್ಪಡೆ ಆಗುತ್ತೆ. ಕಿರಿಕಿರಿ ಮಾಡಿದಂದ್ರೆ ಹೈದರಾಬಾದ್ನ ನಿಜಾಮ, ಹಾಗೆ ಜಮ್ಮು ಕಾಶ್ಮೀರದಲ್ಲಿ ಅಂತಿಮವಾಗಿ ಜಮ್ಮು ಕಾಶ್ಮೀರವನ್ನು ಕೂಡ ಭಾರತ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. POK ಮಾತ್ರ ಪಾಕಿಸ್ತಾನದ ಪಾಲಾಗುತ್ತೆ. ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಈ balochistan ಆಗ ಪ್ರತ್ಯೇಕವಾಗಿಯೇ ಇತ್ತು. ಬಲೂಚಿಸ್ತಾನಕ್ಕೂ ಕೂಡ ಬ್ರಿಟಿಷರು ಅದೇ ರೀತಿಯಾದಂತಹ ಆಪ್ಷನ್ ಅನ್ನು ಕೊಟ್ಟಿದ್ರು, ಸ್ವತಂತ್ರ ಭಾರತ ಅಥವಾ ಪಾಕಿಸ್ತಾನದ ಜೊತೆಗೆ ಅಂತ ಹೇಳಿ. ಬಲೂಚಿಸ್ತಾನದಲ್ಲೂ ಕೂಡ ನಿಮಗೆ 4-5 ಭಾಗಗಳು ಕಂಡು ಬರುತ್ತೆ. ಅದರಲ್ಲಿ ಒಂದಷ್ಟು ಮಂದಿ ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗಬೇಕು ಅಂತ ಬಯಸಿದ್ರು. ಆದ್ರೆ ಇನ್ನೊಂದಷ್ಟು ಮಂದಿ ಖಾನ್ ಅಂತ ಒಬ್ಬ ರಾಜ ಆಳ್ವಿಕೆ ನಡೆಸ್ತಾ ಇದ್ದ, ಆತ ಮಾತ್ರ ಇಲ್ಲ, ನಾವು balochistan ಸ್ವತಂತ್ರವಾಗಿಯೇ ಇರ್ತೀವಿ ಎನ್ನುವ ರೀತಿಯಲ್ಲಿ ಆತ ಘೋಷಣೆಯನ್ನ ಮಾಡ್ತಾನೆ. ಅದೇ ಪ್ರಕಾರವಾಗಿ ಸ್ವತಂತ್ರವಾಗಿಯೂ ಕೂಡ ಇರುತ್ತೆ balochistan. ಮೊಹಮ್ಮದ್ ಅಲಿ ಜಿನ್ನಾ ಮತ್ತೆ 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 ಆತ ಪ್ರಯತ್ನವನ್ನ ಪಡ್ತಾ ಇರ್ತಾರೆ ಈ ಬಲೂಚಿಸ್ತಾನವನ್ನ ತಮ್ಮ ಜೊತೆಗೆ ಸೇರ್ಪಡಿಸ್ಕೊಳ್ಳೋದಕ್ಕೆ. ರಾಜನನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ, ದೆಹಲಿಯಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಾಗೆ ಮೀಟಿಂಗ್ ಅಂತದೆಲ್ಲವೂ ಕೂಡ ನಡೆಯುತ್ತೆ. ಆದ್ರೆ ರಾಜ ಅದಕ್ಕೆ ಪೂರ್ಣ ಪ್ರಮಾಣದ ಸಹಮತವನ್ನ ವ್ಯಕ್ತಪಡಿಸುವುದಿಲ್ಲ. ಹಾಗೆ ಅಲ್ಲಿ ಆತ ಅಭಿಪ್ರಾಯವನ್ನ ಕೇಳಿದಂತ ಸಂದರ್ಭದಲ್ಲೂ ಕೂಡ ಆ ಭಾಗದ ಜನ ಸ್ವತಂತ್ರ ಆಗಿರೋದಕ್ಕೆ ಬಯಸ್ತಾರೆ ಕೊನೆಯದಾಗಿ. ಹೀಗಾಗಿ balochistan ಸ್ವತಂತ್ರವಾಗಿ ಇರುತ್ತೆ. ಆಗ Pakistan ಈ ಜಮ್ಮು ಕಾಶ್ಮೀರದ ಮೇಲೆ ಹೇಗೆ ದಂಡೆತ್ತಿ ಬಂದಿತ್ತೋ ಅದೇ ರೀತಿಯಾಗಿ ಬಲೂಚಿಸ್ತಾನದ ಮೇಲೂ ಕೂಡ ದಂಡೆತ್ತಿ ಬರುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಈ ಬಲೂಚಿಸ್ತಾನವನ್ನ ಬಿಟ್ಟರೆ ನಿಮಗೆ Pakistan ಎಷ್ಟು ಕಾಣುತ್ತೆ ನೋಡಿ. balochistan ವಿಶಾಲವಾದಂಥ ಪ್ರದೇಶ, ಇದನ್ನು ಬಿಟ್ಟರೆ ನೀವು Pakistan ಇಷ್ಟೇ ಎಷ್ಟು ಕಾಣೋದು. ಆ ಕಾರಣಕ್ಕಾಗಿ 44% ಇದೆ ಇವರ ಭೌಗೋಳಿಕವಾಗಿ ನಾವು ನೋಡ್ತಾ ಹೋಗೋದಾದ್ರೆ. ಹೀಗಾಗಿ ಬಲೂಚಿಸ್ತಾನವನ್ನ ಬಿಡೋದಕ್ಕೆ ಆತನ ರೆಡಿ ಇರೋದಿಲ್ಲ. ಜೊತೆಗೆ ಇಲ್ಲಿ ನಿಮಗೆ ಈ ನೈಸರ್ಗಿಕ ಸಂಪತ್ತು ಅಂತ ಕರಿತೀವಲ್ಲ, ಅದು ಅಪಾರವಾಗಿದೆ ಇಲ್ಲಿ ನೈಸರ್ಗಿಕ ಸಂಪತ್ತು. ಕಾಪರಿಂದ ಹಿಡಿದು ಬೇರೆ ಬೇರೆ ಒಂದಷ್ಟು ನೈಸರ್ಗಿಕ ಸಂಪತ್ತು ಕೂಡ ಇದೆ. ಅದನ್ನು ಬಿಡೋದಕ್ಕೆ ಜಿನ್ನ ರೆಡಿ ಇರೋದಿಲ್ಲ. ಹೀಗಾಗಿ ಯುದ್ಧವನ್ನ ಸಾರಿ ಬಿಡ್ತಾರೆ. ಅಂತಿಮವಾಗಿ ಬಲೂಚಿಸ್ತಾನವನ್ನ ಫೋರ್ಸ್ಫುಲಿ Pakistan 48ರ ಸುಮಾರಿಗೆ ತನ್ನಲ್ಲಿಗೆ ಸೇರಿಸ್ಕೊಳ್ಳುತ್ತೆ. ಆಮೇಲೆ ಬರ್ತಾ ಬರ್ತಾ ಒಂದಷ್ಟು ವರ್ಷಗಳಾಗ್ತಾ ಇದ್ದ ಹಾಗೆ ಪೂರ್ಣ ಪ್ರಮಾಣದಲ್ಲಿ balochistan ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಹೀಗಾಗಿ ಇದನ್ನ ನಾವೀಗ ಪ್ರತ್ಯೇಕವಾಗಿ ನೋಡುವ ಹಾಗಿಲ್ಲ, ಎರಡು ಸೇರಿ ಈಗ ಪಾಕಿಸ್ತಾನ ಮತ್ತೆ balochistan ಎರಡು ಸೇರಿ ಇದನ್ನ ನಾವೀಗ Pakistan ಅಂತ ಹೇಳಿ ಕರಿತೀವಿ. ಆದ್ರೆ ಬಲೂಚಿಸ್ತಾನಿಯರಿಗೆ ಅವಾಗ್ಲಿಂದಲೂ ಕೂಡ ಪಾಕಿಸ್ತಾನದ ಮೇಲೆ ಸಿಟ್ಟು.
ಯಾಕಂದ್ರೆ ಫೋರ್ಸ್ಫುಲಿ ನಮ್ಮನ್ನ ಸೇರಿಸ್ಕೊಂಡು ಬಿಟ್ರು, ನಮ್ಮ ಮೇಲೆ ಯುದ್ಧವನ್ನ ಸಾರಿ ಬಿಟ್ರು ಅನ್ನುವಂಥ ಕಾರಣಕ್ಕಾಗಿ. ಜೊತೆಗೆ ಪಾಕಿಸ್ತಾನ ಆಗ ಬಲೂಚಿಸ್ತಾನವನ್ನ ಸೇರ್ಪಡೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಬಹಳ ಭರವಸೆಯನ್ನ ಕೊಟ್ಟಿತ್ತು. ನಿಮಗೆ ಒಳ್ಳೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಅಭಿವೃದ್ಧಿಯನ್ನ ಮಾಡ್ತೀವಿ, ನಿಮಗೆ ಅದ್ಭುತವಾದಂಥ ಬದುಕನ್ನ ಕೊಡ್ತೀವಿ ಅಂತ ಹೇಳಿ. ಆದ್ರೆ ಈಗೇನಾಗ್ತಿದೆ ಅಂದ್ರೆ ಅಲ್ಲಿ ಚೀನಾ ಜೊತೆಗೆ ಸೇರ್ಕೊಂಡು ನೈಸರ್ಗಿಕ ಸಂಪತ್ತನ್ನ ದೋಚೋದು ಅಥವಾ ಕೊಳ್ಳೆ ಹೊಡೆಯೋದನ್ನ ಬಿಟ್ರೆ ಪಾಕಿಸ್ತಾನ ಆ ಭಾಗದ ಜನರಿಗೆ ಯಾವ ರೀತಿಯಲ್ಲೂ ಕೂಡ ಅದ್ಭುತವಾದಂಥ ಬದುಕನ್ನ ನೀಡಿಲ್ಲ. ಉದ್ಯೋಗ ಇಲ್ಲ, ಅವ್ರಿಗೆ ಒಳ್ಳೆ ಬದುಕಿಲ್ಲ, ಒಂದು ರೀತಿಯಲ್ಲಿ ಅವರನ್ನ ಕಂಪ್ಲೀಟ್ ಆಗಿ ನೆಗ್ಲೆಕ್ಟ್ ಮಾಡಿಬಿಟ್ಟಿದೆ. ಹೀಗಾಗಿ ಬಲೂಚಿಸ್ತಾನಿಯರಿಗೆ ವಿಪರೀತವಾದಂಥ ಸಿಟ್ಟು. ಹೀಗಾಗಿ ಅಂದಿನಿಂದಲೂ ಕೂಡ ಅವರು ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಸಾರ್ಕೊಂಡು ಬರ್ತಾ ಇದ್ದಾರೆ. ಹೆಚ್ಚು ಕಡಿಮೆ 1 ಕೋಟಿ ಜನಸಂಖ್ಯೆ ಇದೆ. ಅಂದ್ರೆ ಬರೀ ಇಲ್ಲಿ ಮಾತ್ರ ಅಲ್ಲ, ಸ್ವಲ್ಪ ಇರಾನ್ನಲ್ಲೂ ಕೂಡ ಬಲೂಚಿಗಳಿದ್ದಾರೆ, ಅಫ್ಘಾನಿಸ್ತಾನದಲ್ಲೂ ಕೂಡ ಬಲೂಚಿಗಳಿದ್ದಾರೆ. ಹೆಚ್ಚು ಕಡಿಮೆ 1 ಕೋಟಿ ಜನಸಂಖ್ಯೆ. ಈ ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗಿರುವಂತಹ ಭಾಗದಲ್ಲಿ ಒಂದು 70 ಲಕ್ಷದಷ್ಟು ಜನಸಂಖ್ಯೆ ಇದೆ ಈ ಬಲೂಚಿಸ್ತಾನದಲ್ಲಿ. ಇಲ್ಲಿ ನಿಮ್ಗೆ ಪಕ್ಕದಲ್ಲಿ ಅಫ್ಘಾನಿಸ್ತಾನ, ಈ ಕಡೆ ಇರಾನ್ ಕೂಡ ನಿಮ್ಗೆ ಕಾಣಿಸ್ತಾ ಇದೆ. ಹೀಗಾಗಿ ಅವರು ಆಗ್ಲಿಂದಲೂ ಕೂಡ ಯುದ್ಧವನ್ನ ಸಾರ್ಕೊಂಡು ಬರ್ತಿದ್ದಾರೆ. ಅವ್ರನ್ನ ಬಲೂಚಿಗಳು ಅಂತ ಕರಿತೀವಿ. ಬುಡಕಟ್ಟು ಸಮುದಾಯದವರು ಸಾಕಷ್ಟು ಜನ ಇದ್ದಾರೆ. ಕಣಿವೆ ಪ್ರದೇಶ, ಗುಡ್ಡಗಾಡು ಪ್ರದೇಶ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅವರು ವಾಸ ಮಾಡ್ತಾರೆ. ತಮ್ಮದೇ ಆದಂಥ ಸಂಘಟನೆಯನ್ನ ಕಟ್ಕೊಂಡು ಹೋರಾಟವನ್ನ ಮಾಡ್ತಿದ್ದಾರೆ. ಇನ್ನು ಆ ಹೋರಾಟ ತೀವ್ರ ಸ್ವರೂಪವನ್ನು ಪಡ್ಕೊಂಡಿದ್ದು balochistan ಲಿಬರೇಷನ್ ಆರ್ಮಿ ಅಂತ ಒಂದು ಶುರುವಾಗ್ಬಿಡುತ್ತೆ. ಆ ಲಿಬರೇಷನ್ ಆರ್ಮಿ ಅಂತೂ ನಿರಂತರವಾಗಿ ಪಾಕಿಸ್ತಾನಕ್ಕೆ ಟಾರ್ಚರ್ ಅನ್ನ ಕೊಡ್ತಾ ಇದೆ, ಕೊಡ್ಲೇಬೇಕು. ಆ ರೀತಿಯಾಗಿ ಅವರು ಇವ್ರ ಮೇಲೆ ಯುದ್ಧವನ್ನ ಸಾರ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗಂತೂ ಅವರ ಯುದ್ಧದ ರೂಪುರೇಷೆ ಎಲ್ಲವೂ ಕೂಡ ಬದಲಾಗ್ಬಿಟ್ಟಿದೆ. ನಿರಂತರವಾಗಿ IED bomb ಸ್ಫೋಟ, ಅಲ್ಲಿ ಟ್ರೈನ್ ಅನ್ನ ಹೈಜಾಕ್ ಮಾಡಿದ್ದು, ಅಥವಾ ಆ ಭಾಗದ ಮೇಲೆ ನಿರಂತರವಾಗಿ ಪ್ರಹಾರ ನಡೆಸೋದು, ಇಂಥದ್ದೆಲ್ಲವೂ ಕೂಡ ನಡ್ಕೊಂಡು ಬರ್ತಾ ಇದೆ. ಒಂದು ಹಂತಕ್ಕಂತೂ balochistan ಡಿವೈಡ್ ಆಗೇ ಬಿಡ್ತು, ಪಾಕಿಸ್ತಾನದಿಂದ ದೂರ ಆಗೇ ಬಿಡ್ತು ಎನ್ನುವಂಥ ಹಂತದವರೆಗೂ ಕೂಡ ಹೋಗ್ಬಿಟ್ಟಿತ್ತು. ಆದ್ರೆ ಈ ಪಾಕಿಸ್ತಾನ ಏನ್ ಮಾಡ್ತಿದೆ, ತನ್ನ ಆರ್ಮಿಯನ್ನ ಬಳಸ್ಕೊಂಡು ಇವರನ್ನ ಹತ್ತಿಕ್ಕುವಂತ ಕೆಲಸ, ಸಂಹಾರ ಮಾಡುವಂತ ಕೆಲಸ, ಇಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ಎಸಗುವಂತ ಕೆಲಸ ಅದನ್ನ ಪಾಕಿಸ್ತಾನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಆದ್ರೆ ಬಲೂಚಿಗಳು ಅದು ಯಾವುದಕ್ಕೂ ಕೂಡ ಹೆದರ್ತಾ ಇಲ್ಲ. ಅವರು ಅದಕ್ಕೆ ಎದೆ ಕೊಟ್ಟು ನಿಂತ್ಕೊಂಡು ಬಿಟ್ಟಿದ್ದಾರೆ. ಪಾಕಿಸ್ತಾನದ ವಿರುದ್ಧ ನಾವು ಸ್ವಾತಂತ್ರ್ಯವನ್ನ ಸಾಧಿಸಿಯೇ ಸಾಧಿಸ್ತೀವಿ ಅಥವಾ ನಾವು ಗೆಲುವನ್ನು ಸಾಧಿಸ್ತೀವಿ ಸಾಧಿಸ್ತೀವಿ ಎನ್ನುವಂತ ಮನಸ್ಥಿತಿಯಲ್ಲಿ ಅವರು ಇದ್ದಾರೆ. ಇದು ಸದ್ಯ ಪಾಕಿಸ್ತಾನದ ಪರಿಸ್ಥಿತಿ. ಈಗ ಪಾಕಿಸ್ತಾನಕ್ಕೆ ಇರುವಂತ ಆತಂಕವೇ ಅದು. ನೀವು ಇಲ್ಲಿ ಗಮನಿಸ್ತಾ ಹೋದ್ರೆ ನಿಮ್ಗೆ ಈ ಕಡೆ ಏನಾಗುತ್ತೆ, POK ಬರುತ್ತೆ. POK Pakistan ನಮ್ಮ ಕಂಟ್ರೋಲ್ನಲ್ಲಿ ಇದೆ ಅಂದ್ರೂ ಕೂಡ ಅಲ್ಲಿ ನಿರಂತರವಾಗಿ ಪ್ರತಿಭಟನೆ, ಹೋರಾಟ ಅಂತದೆಲ್ಲವೂ ಕೂಡ ಇಲ್ಲಿ ನಡ್ಕೊಂಡು ಬರ್ತಾ ಇದೆ. ಈ ಕಡೆ ಬಂದ್ರೆ ಅಫ್ಘಾನಿಸ್ತಾನ ಬಾರ್ಡ್ರು, ಅಲ್ಲಿ ತಾಲಿಬಾನಿಗಳು ನಿರಂತರವಾಗಿ ಇವರಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ. Pakistan ತಾಲಿಬಾನ್ ಅಂತ ಹೇಳಿ ಕರಿತೀವಿ. ಈಗ ಬಾರ್ಡರ್ನಲ್ಲಿ ನಿರಂತರವಾಗಿ ಅವರು ಬಾಂಬ್ ಸ್ಫೋಟ, ಹೋರಾಟ ಅಂತದೆಲ್ಲವೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ತೆಹರಿಕ್ ತಾಲಿಬಾನ್, TTP ಅಂತಲೇ ಏನೋ ಒಂದು ಸಂಘಟನೆಯನ್ನು ಕೂಡ ಅವರು ಕಟ್ಕೊಂಡಿದ್ದಾರೆ. ಅಲ್ಲಿ ಅವರ ಭಯ ಪಾಕಿಸ್ತಾನಕ್ಕೆ, ಈ ಕಡೆ ಬಲೂಚಿಗಳಿಂದ ಭಯ, ಮತ್ತೊಂದು ಕಡೆಯಿಂದ ಭಾರತದ ಕಡೆಯಿಂದಂತೂ ಪಾಕಿಸ್ತಾನಕ್ಕೆ ನಿರಂತರವಾಗಿ ಒಂದು ಆತಂಕ ಅಂತೂ ಅವರಿಗೆ ಇದ್ದೇ ಇದೆ ಭಾರತದ ಬಗ್ಗೆ. ಇಂಥದ್ದೆಲ್ಲವೂ ಕೂಡ ಆಗಿದೆ. ಈಗ ಬಲೂಚಿಸ್ತಾನಿಗಳಿಗೆ ಅಥವಾ ಅಫ್ಘಾನಿಸ್ತಾನಕ್ಕೆ ಅಥವಾ ಬೇರೆಯವರಿಗೆ ಸಣ್ಣ ಪಾಕಿಸ್ತಾನದ ಮೇಲೆ ಸಣ್ಣ ಆತಂಕ ಏನಪ್ಪಾ ಅಂದ್ರೆ, ಈಗ ಭಾರತ ಹೇಗೆ ಅಣ್ವಸ್ತ್ರ ರಾಷ್ಟ್ರವೋ ಪಾಕಿಸ್ತಾನವೂ ಕೂಡ ಅಣ್ವಸ್ತ್ರ ರಾಷ್ಟ್ರ ಆಗ್ಬಿಟ್ಟಿದೆ. ಪಾಕಿಸ್ತಾನ ಅದೊಂದು ಆ ಅಣ್ವಸ್ತ್ರವನ್ನ ಇಟ್ಕೊಂಡು ಎಲ್ರಿಗೂ ಕೂಡ ಹೆದರಿಸುವಂತ ಕೆಲಸ ಅಥವಾ ಬೆದರಿಸುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಭಾರತ ಅಂತ ದೈತ್ಯ ರಾಷ್ಟ್ರ ಹೆದರೋದಿಲ್ಲ, ಆದ್ರೆ ಬಲೂಚಿಸ್ತಾನಗಳಿಗೆ ಸಣ್ಣ ಆತಂಕ ಇದ್ದೇ ಇದೆ. ಅಫ್ಘಾನಿಸ್ತಾನದವರಿಗೂ ಕೂಡ ಸಣ್ಣ ಆತಂಕ ಇದ್ದೇ ಇದೆ. ಅಂದ್ರೆ ನಾವೇನ್ ಅಂದ್ಕೊಂಡಿದ್ದೀವಿ, ಈ ಪಾಕಿಸ್ತಾನದಿಂದ ಬರೀ ನಮಗೆ ಮಾತ್ರ ಹಿಂಸೆ ಆಗ್ತಾ ಇದೆ, ನಾವು ಮಾತ್ರ ಅವರಿಂದ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀವಿ ಅಂತ ಹೇಳಿ. ಆದ್ರೆ ನಮಗಿಂತ 100 ಪಟ್ಟು ಪಾಕಿಸ್ತಾನ ಹಿಂಸೆಯನ್ನು ಅನುಭವಿಸ್ತಾ ಇದೆ. ಹಿಂಸೆಯನ್ನ ಅನುಭವಿಸೋಕೆ ಎಲ್ಲಾ ರೀತಿಯಲ್ಲೂ ಕೂಡ ಅರ್ಹವಾದಂತ ರಾಷ್ಟ್ರ ಅಂದ್ರೆ ಅದು ಪಾಕಿಸ್ತಾನ. ಈಗ ಅವ್ರ ಪರಿಸ್ಥಿತಿ ಈ ಕಡೆ ಬಲೂಚಿಗಳು, ಆ ಕಡೆ ಅಫ್ಘಾನಿಸ್ತಾನದವರು, ಈ ಕಡೆ POKಯಲ್ಲೂ ಹೋರಾಟ, ಇಂಥದ್ರಲ್ಲಿ ಒಂದು ರೀತಿಯಲ್ಲಿ ಪಾಕಿಸ್ತಾನ ಅಲ್ಲೋಲ ಕಲ್ಲೋಲ ಆಗುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಆ ಕಾರಣಕ್ಕಾಗಿ ಪಾಕಿಸ್ತಾನ ಈ POKಯಲ್ಲಿ ಅಥವಾ ತನ್ನ ನೆಲದಲ್ಲಿ ಭಯೋತ್ಪಾದಕರನ್ನ ಸಾಕಿ ಬೆಳೆಸಿ ಬೇರೆ ಬೇರೆ ಕಡೆಗಳಲ್ಲಿ ಚೂ ಬಿಡುವಂತ ಕೆಲಸ, ಧರ್ಮಾಂಧತೆಯನ್ನು ಹೆಚ್ಚಿಸುವಂತ ಕೆಲಸ, ಅವ್ರ ತಲೆಯಲ್ಲಿ ಧರ್ಮದ ಅಫೀಮನ್ನು ತುಂಬಿಸುವಂತ ಕೆಲಸ ಎಲ್ಲವನ್ನೂ ಕೂಡ ಮಾಡ್ತಾ ಇದೆ. ಒಂದು ವೇಳೆ ಸಿಂಪಲ್ ಆಗಿ ಯೋಚನೆ ಮಾಡಿ, ಅಪ್ಪಿ ತಪ್ಪಿ ಭಾರತದ ಪಕ್ಕ ಈ ಪಾಕಿಸ್ತಾನ ಎನ್ನುವಂಥ ಒಂದು ರಾಷ್ಟ್ರ ಸೃಷ್ಟಿ ಆಗದೇ ಇದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಹೇಳಿ. ಭಾರತಕ್ಕೆ ಯಾವುದೇ ಟಾರ್ಚರ್ ಇರಲಿಲ್ಲ. ಆದ್ರೆ ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಇವರು ಭಾರತ ಜೊತೆಗೆ ಇದ್ದಿದ್ರೆ ಜೊತೆಗಿದ್ದು ನಿರಂತರವಾಗಿ ಭಾರತಕ್ಕೆ ಒಂದು ರೀತಿಯಲ್ಲಿ ಸಮಸ್ಯೆ ತಂದೊಡ್ಡುವಂತ ಕೆಲಸವನ್ನ ಮಾಡ್ತಿದ್ರು ಏನೋ ಗೊತ್ತಿಲ್ಲ. ಇದು ಸದ್ಯದ ಬಲೂಚಿಸ್ತಾನಿಗಳಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿವರ. ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಅರ್ಥ ಆದ್ರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.